ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ಕೆಲವು ಅಪರೂಪದ ಹಣ್ಣುಗಳ ಬಗ್ಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ. ಕಾರೆಹಣ್ಣು. ಈ ಕಾರೆಹಣ್ಣು ಹಳ್ಳಿಗಾಡಿನ ರೈತ ಕುಟುಂಬದಲ್ಲಿ ಹುಟ್ಟಿದಂಥ ಅಥವಾ ಯಾರೇ ಆದರೂ ಸರಿ ಹಳ್ಳಿಗಾಡಿನಲ್ಲಿ ಇರೋರಿಗೆ ಅದರ ಪರಿಚಯ ಇರಬಹುದು. ಈ ಕಾರೆ ಮುಳ್ಳು ಕೇಳಿರ್ಬೇಕು ನೀವು. ಆ ಕಾರೆ ಮುಳ್ಳಿನ ಗಿಡದ ಈ ಗಂಟಿ ಥರ ಇರ್ತದು. ಆ ಗಿಡದಲ್ಲಿ ಆ ಮುಳ್ಳುಗಳ ಮಧ್ಯೆ ಈ ಹಣ್ಣು ಬಿಟ್ಟಿರುತ್ತೆ, ಅದು ಕಾಯಾಗಿರುತ್ತೆ. ಆಮೇಲೆ ಸ್ವಲ್ಪ ಕಲರ್ ಬಂದು ಒಗರು ಒಗರು ಸ್ವಲ್ಪ ದ್ವಾರಗಾಯಿ ಥರ ಇದ್ದದ್ದು ತಿಂದರೆ ಒಗರು ಒಗರಾಗಿರುತ್ತೆ, ಅದೊಂಥರ ಚೆನ್ನಾಗಿರುತ್ತೆ. ಆಮೇಲೆ ಅದನ್ನು ಆ ದ್ವಾರಗಾಯಿ ಥರ ಇರುವಂಥ ಸಣ್ಣ ಸಣ್ಣ ಈ ಸಣ್ಣ ಗೋಲಿಗಳ ಥರ ಇರುತ್ತೆ ಹಣ್ಣದು, ಗುಂಡಿಗಿರುತ್ತೆ. ಆ ಹಣ್ಣನ್ನು ನಾವು ದ್ವಾರಗಾಯಿ ಥರ ಇರೋದನ್ನ ಕಿತ್ತು ನಾವು ಬೆಂಕಿ ಪಟ್ಟಣದಲ್ಲಿ ಕುರಿ ಪಿಚ್ಕೆ ಜೊತೆಯಲ್ಲಿ ಅದನ್ನು ಹಾಕಿ ಇಟ್ಕೊಳ್ತಾ ಇದ್ವಿ. ಈ ಕುರಿ ಪಿಚ್ಕೆಯಲ್ಲಿ ಜೊತೆಯಲ್ಲಿ ಹಾಕಿ ಇಡೋದು ಯಾಕೆ ಅಂತಂದರೆ ಆ ಕುರಿ ಪಿಚ್ಕೆ ಕಾವಿಗೆ ಅದು ಬೇಗ ಹಣ್ಣಾಗ್ಬಿಡುತ್ತೆ ಅನ್ನೋ ಅನ್ನೋದು ಅದು ನಿಜವೂ ಹೌದು, ಹಣ್ಣಾಗ್ತಿತ್ತದು. ಆಮೇಲೆ ಹಣ್ಣಾದಾಗ ಒಂದು ಕಂದು ಬಣ್ಣಕ್ಕೆ ಅಥವಾ ನಮ್ಮ ಈ ಒಣ ದ್ರಾಕ್ಷಿ ಬಣ್ಣಕ್ಕೆ ಬರ್ತಾಯಿತ್ತು. ಕಪ್ಪು ದ್ರಾಕ್ಷಿ ಒಣ ದ್ರಾಕ್ಷಿ ಆದಾಗ ಕಲರ್ ಇರುತ್ತಲ್ಲ, ಆ ಕಲರಿನ ಕಲರಿಗೆ ಬರ್ತಾಯಿತ್ತು. ಅದನ್ನು ತಿಂದರೆ ಅದರ ರುಚಿ, ಒಳಗಡೆ ಒಂದು ಅಥವಾ ಎರಡು ಬೀಜ ಇರ್ತಿತ್ತು ಏನೋ, ತಿಂದರೆ ಅದರ ಅದರ ರುಚಿನೇ ಬೇರೆ. ಅದನ್ನು ತಿಂದು ಅನುಭವಿಸ್ಬೇಕು. ನಾವು ಸಾಮಾನ್ಯವಾಗಿ ಈಗ ಸಿಟಿಗಳಲ್ಲಿ ಬೇರೆ ಬೇರೆ ಥರದ ಹಣ್ಣುಗಳು, ಯಾವ್ಯಾವುದೋ ದೇಶದ ಹಣ್ಣುಗಳು, ಆ್ಯಪಲ್ಲು, ಮಾಮೂಲಿ ಕಿತ್ತಳೆ ಹಣ್ಣು, ಮೂಸಂಬಿ, ಅನಾನಸ್ಸು, ಈ ಥರದ ಹಣ್ಣುಗಳನ್ನ ಹೆಚ್ಚು ನಾವು ಪಟ್ಟಣದಲ್ಲಿ ಸಿಗುತ್ತೆ, ನಾವು ಅದನ್ನು ತಿಂತೀವಿ. ಈ ಥರದ ಅಪರೂಪದ ಹಣ್ಣುಗಳನ್ನು ನಾವು ಹಳ್ಳಿಗಾಡಿನಲ್ಲಿ ಹಳ್ಳಿಗಾಡಿನ ಬದುಕಿನಲ್ಲಿ ಮಾತ್ರ ಸಿಗುವಂಥವು ಇವೆಲ್ಲ. ಇವ್ಯಾರು ತಂದು ಅಂಗಡಿಗಳಲ್ಲಿ ಮಾರಕ್ಕೂ ಆಗಲ್ಲ ಅಂತ ಇದನ್ನು ನಾನೆಲ್ಲೂ ಕಂಡಿಲ್ಲ.